200 ವರ್ಷಗಳ ಇತಿಹಾಸವಿದೆ. ದಕ್ಷಿಣ ಭಾರತದ ಮೊದಲ ಚರ್ಚ್ ಗುಬ್ಬಿಯಲ್ಲಿದೆ. ಗುಬ್ಬಿಯ ವಿಲಿಯಂ ಅರ್ತ್ ಸ್ಮಾರಕ ಗುಬ್ಬಿಯ ಐತಿಹಾಸಿಕ ಸ್ಮಾರಕವಾಗಿದೆ. ವಿಶೇಷ ವಾಸ್ತುಶಿಲ್ಪವನ್ನ ಹೊಂದಿರುವ ಈ ಚರ್ಚ್ಗೆ ದೊಡ್ಡ ಮಟ್ಟದ ಇತಿಹಾಸವಿದ್ದು, ಬ್ರಿಟಿಷರ ಕಾಲದಲ್ಲೇ ನಿರ್ಮಾಣವಾಗಿದೆ. ವೆಸ್ಲಿಯನ್ ಮಿಷನರಿಗಳು 1800ರಲ್ಲಿ ಕರ್ನಾಟಕಕ್ಕೆ ಬಂದಿದ್ದು, ಮೈಸೂರು ಸಂಸ್ಥಾನದ ಒಡೆಯರ್ ಕುಟುಂಬದೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಭೌಗೋಳಿಕವಾಗಿ ಗುಬ್ಬಿಯು ಕೇಂದ್ರ ಸ್ಥಾನವಾಗಿದ್ದ ಕಾರಣ ಅವರು ತಮ್ಮ ಮಿಷನರಿ ಚಟುವಟಿಕೆಗಳನ್ನು ಈ ಸ್ಥಳದಿಂದ ಆರಂಭಿಸಿದರು ಎಂಬ ಮಾಹಿತಿ ಲಭ್ಯ. 1836ರಲ್ಲಿ ಹಡ್ಸನ್ ಕೊಡಗು ಮತ್ತು ಪಶ್ಚಿಮ ಕರಾವಳಿಗೆ ಪ್ರವಾಸಕ್ಕೆ ಬಂದ ಸಮಯದಲ್ಲಿ ತುಮಕೂರಿನ ಮಾರ್ಗವಾಗಿ ಹಿಂತಿರುಗ್ತಾ ಇದ್ರು. ಕೆಲವು ದಿನಗಳು ತುಮಕೂರಿನಲ್ಲಿ ಕಳೆದ ನಂತರ ಅಲ್ಲಿಂದ 12 ಮೈಲಿ ದೂರವಿರುವ ಗುಬ್ಬಿಗೆ ಹೋದ್ರು. ಗುಬ್ಬಿಯ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಿಷನರಿ ಕಾರ್ಯಕ್ಕೆ ಸೂಕ್ತ ಸ್ಥಳ ಎಂದು ಇದನ್ನ ಆಯ್ಕೆ ಮಾಡಿಕೊಂಡಿರುವಂತೆ ಕಾಣ್ತಾ ಇದೆ. ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಗುಬ್ಬಿಯ ಈ ಒಂದು ಚರ್ಚಿನಲ್ಲಿ ವಿಶೇಷ ಕಾರ್ಯಕ್ರಮಗಳು 31ರಿಂದಲೂ ಕೂಡ ಆರಂಭವಾಗಿದ್ದು, ಈ ತಿಂಗಳ 1ನೇ ತಾರೀಕಿನವರೆಗೂ ಕೂಡ ವಿಶೇಷ ಆಚರಣೆಗಳು ನಡೆಯುತ್ತಿವೆ. ಕ್ರಿಸ್ಮಸ್ ಹಬ್ಬದ ದಿನದಂದು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೆ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತಿವೆ.
ಚರ್ಚ್ ಮುಂದೆ ನಿಂತಿದ್ದೇವೆ. ಈ ದಿನ ಒಂದು ಶುಭ ದಿನ. ಕ್ರೈಸ್ತ ಸಮುದಾಯದಲ್ಲಿ ಕ್ರಿಸ್ತ ಯೇಸುವಿನ ಜನನದ ಆಗಮನದ ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ದಿನ ಬೆಳಿಗ್ಗೆ 8 ಗಂಟೆಯಿಂದ ಚರ್ಚ್ಗೆ ಜನ ಬರುತ್ತಿದ್ದಾರೆ ಹಾಗೂ ತಮ್ಮ ಸ್ತೋತ್ರ ಮತ್ತು ಗೀತೆಗಳಿಂದ ಹಾಗೂ ಆತನನ್ನು ಸ್ಮರಿಸುವುದರಿಂದ ಆತನ ಜನನದ ಆಗಮನವನ್ನು ಸಂಭ್ರಮಿಸುತ್ತಿದ್ದಾರೆ. ಈ ಬೆಳಗಿನಿಂದ ಹಿಡಿದು ಈಗಿನವರೆಗೂ ಜನ ನೀವೇ ನೋಡ್ಬೋದು, ಎಲ್ಲ ರೀತಿಯಿಂದ, ಎಲ್ಲ ಕಡೆಯಿಂದ, ಎಲ್ಲ ಬಂಧು ಬಾಂಧವರು, ಎಲ್ಲ ಜಾತಿ ಸಮುದಾಯದವರು ಬಂದು ಇಲ್ಲಿ ಒಂದು ಕ್ರಿಸ್ಮಸ್ ಹಬ್ಬದ ಸಡಗರದಲ್ಲಿ ಭಾಗಿಯಾಗುತ್ತಿದ್ದಾರೆ. ಇಲ್ಲಿ ಒಂದು ಸ್ಟಾರನ್ನು ಕೂಡ ನೀವು ನೋಡಬಹುದು. ಇದು ಕ್ರಿಸ್ತನ ಆಗಮನದ ಸಂಕೇತ. ಅದೇ ರೀತಿಯಲ್ಲಿ ಬೆತ್ಲೆಹೇಮ್ ಎಂಬ ಗೋದಲಿಯಲ್ಲಿ ಯೇಸು ಕ್ರಿಸ್ತನು ಜನಿಸಿದ ಸ್ಮರಣಾರ್ಥವಾಗಿ ಈ ಒಂದು ಗೋದಲಿಯನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಕ್ರಿಸ್ತನ ಸಮಯದಲ್ಲಿ ಹೇಗೆ ಆತನು ಹುಟ್ಟಿದ ಹಾಗೂ ಯಾವ ಕಷ್ಟಗಳಿಂದ ಆತನು ತನ್ನ ಒಂದು ಆಗಮನದಲ್ಲಿ ಕಂಡುಕೊಂಡ ಎಂಬುದನ್ನು ಸ್ಮರಿಸುವುದಕ್ಕಾಗಿ ಅದನ್ನು ನಿರ್ಮಿಸಿದ್ದೇವೆ. ಇದೇ ರೀತಿಯಲ್ಲಿ ಚರ್ಚಿನ ಅಲಂಕಾರ ಒಳಗಿನಿಂದ ಮತ್ತು ಹೊರಗಿನಿಂದ ನೀವು ನೋಡಬಹುದು. ಲೈಟ್ಗಳಿಂದ ಹೊರಗಡೆ ಮತ್ತು ಒಳಗಡೆಯಿಂದ ಮಾಡಿದ್ದಾರೆ ಮತ್ತು ಚರ್ಚನ್ನು ಒಳಗಡೆಯಿಂದ ತುಂಬ ಸುಂದರವಾಗಿ ಅಲಂಕರಿಸಲಾಗಿದೆ. ಡೆಕೋರೇಷನ್ ಮೂಲಕ ಚರ್ಚನ್ನು ಬಹಳ ಸುಂದರವಾಗಿ ಅಲಂಕರಿಸಲಾಗಿದೆ.
Chalukya News, ಜನರಿಗೋಸ್ಕರ.